ನೀವು ದಾರಿಲಿ ನಡ್ಕೊಂಡು ಹೋಗುವಾಗ ಅವರು ಹೆಂಗ್ಸ ಗಂಡ್ಸ ಅಂತ ಯಾಕೆ ತಲೆ ಕೆಡಿಸ್ಕೋಬೇಕು? ಅವ್ರ ಪ್ಯಾಂಟಲ್ಲಿ ಏನಿದೆ ಅನ್ನೋ ವಿಷಯ ಯಾಕೆ ಬೇಕು? ಮಹಿಳೆಯ ಹಕ್ಕಿನ ಬಗ್ಗೆ ಮಾತಾಡ್ತಾ ಹೋಗೋ ಅಗತ್ಯ ಇಲ್ಲ. ನಾವು ಮಾನವ ಹಕ್ಕು ಅನ್ನಬೇಕು ಮತ್ತು ಹೆಣ್ಮಕ್ಳು ಅದರದ್ದೇ ಭಾಗ ಅಷ್ಟೇ. ಪುರುಷ ತತ್ವ ಎಷ್ಟು ಮಹತ್ವವಾಗಿದೆಯೋ ಸ್ತ್ರೀ ತತ್ವನೂ ಅಷ್ಟೇ ಮಹತ್ವವಾಗೋದು ಮುಖ್ಯ.
Sadhguru, ನೀವು ಜಗತ್ತಿನ ಮಹಿಳೆಯರಿಗೆ ಹೋಲಿಸಿದಾಗ ಭಾರತದ ಸ್ತ್ರೀಯರಲ್ಲಿ ಕಾಣಸಿಗೋ ಒಂದು ಗುಣ, ಅತ್ಯುತ್ತಮವಾದ ಸುಂದರವಾದ ಒಂದು ಗುಣ ಯಾವುದು?
ನನ್ನನ್ನ ತೊಂದರೆಗೆ ಸಿಕ್ಕಾಕ್ಸೋಕೆ ನೋಡ್ತಿದ್ದೀರಾ?
ಜಗತ್ತಿನೆಲ್ಲೆಡೆ ಇರೋ ಬೇರೆ ಹೆಣ್ಣು ಮಕ್ಕಳಿಗೆ ಹೋಲಿಸಿದಾಗ ಇವಳು ಹೇಗೆ ಭಿನ್ನ, ಇವಳು ಹೇಗೆ ಉತ್ತಮ?
ನೋಡಿ, ನಾವು ಬರೀ ಹೆಣ್ಮಕ್ಳನ್ನ ಯಾಕೆ ಚರ್ಚೆಯ ಕೇಂದ್ರವಾಗಿ ಮಾಡ್ತೀವೋ ಗೊತ್ತಿಲ್ಲ. ನಾವು ಯಾವಾಗ್ಲೂ ಅವ್ರ ಬಗ್ಗೆ ಚರ್ಚೆ ಮಾಡೋದು ಯಾಕಂದ್ರೆ ಅವರು ಸರಿ ಅಥವಾ ತಪ್ಪು ಆಗಿರಬಹುದು ಅನ್ಕೋತೀವಿ. ಆದರೆ ಗಂಡಸರು ಯಾವಾಗ್ಲೂ ಸರಿ. ನಾವು ಯಾವಾಗ್ಲೂ ಸರಿ ಇರೋದ್ರಿಂದ ಇವರು ಒಳ್ಳೆ ಹೆಣ್ಮಕ್ಳ ಅಥವಾ ಕೆಟ್ಟ ಹೆಣ್ಮಕ್ಳ ಅಂತ ನೋಡ್ತಿರ್ತೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಕಾರಣ ಏನೇ ಇರಲಿ, ಪ್ರಕೃತಿ ಹೆಣ್ಣಿಗೆ ಒಂದು ಬಹುದೊಡ್ಡ ಜವಾಬ್ದಾರಿ ಕೊಟ್ಟಿದೆ ಮಗುವನ್ನ ಹೇರೋ ನಿಟ್ಟಿನಲ್ಲಿ. ಮಗು ಸಣ್ಣದಿದ್ದಾಗ ಅದರ ಮೇಲೆ ಗಾಢ ಪ್ರಭಾವ ಬೀರೋ ನಿಟ್ಟಿನಲ್ಲಿ. ಮಗು ಬಗ್ಗೆ ಮಾತಾಡುವಾಗ ಅದನ್ನ ಬರೀ ಸಂತಾನೋತ್ಪತ್ತಿ ಥರ ನೋಡಬೇಡಿ. ನಾನು ನೀವು ಇಲ್ಲಿರೋದು ಅದರಿಂದಾನೆ. ಅಂದ್ರೆ ನಮ್ಮ ಅಸ್ತಿತ್ವ ಶುರುವಾಗಿದ್ದೇ ಸ್ತ್ರೀಯ ದೇಹದಲ್ಲಿ. ನೀವು ಸಹಜವಾಗಿ ಹುಟ್ಟಿದ್ರೆ, ನಾನ್ ಸಹಜವಾಗಿ ಹುಟ್ಟಿದ್ದು. ಕೆಲವರು ತಾವು ಅಲ್ಲೆಲ್ಲಿಂದಲೋ ಬಂದಿದ್ದೀವಿ ಅಂತಾರೆ. ಅವ್ರ ಬಗ್ಗೆ ನಾನೇನ್ ಹೇಳೋಕ್ ಹೋಗಲ್ಲ. ಸಹಜವಾಗಿ ಹುಟ್ಟಿದ್ರೆ ನಮ್ಮ ಜೀವನ ಶುರುವಾಗಿದ್ದು ಸ್ತ್ರೀಯ ದೇಹದಲ್ಲಿ. ಮತ್ತು ಇವತ್ತು ಸ್ತ್ರೀ ಅಥವಾ ಪುರುಷವಾಗಿಸೋ ಈ ದೇಹ ರಚನೆಯ ಈ ಸರಳ ವಿಷಯನ ತುಂಬಾನೇ ಅತಿಶಯವಾಗಿಸಿದೀವಿ. ನಾನ್ ಹೇಳ್ತಿರೋದು, ನೀವು ದಾರಿಲಿ ನಡ್ಕೊಂಡು ಹೋಗುವಾಗ ಅವರು ಹೆಂಗ್ಸ ಗಂಡ್ಸ ಅಂತ ಯಾಕೆ ತಲೆ ಕೆಡಿಸ್ಕೋಬೇಕು? ಅವ್ರ ಪ್ಯಾಂಟಲ್ಲಿ ಏನಿದೆ ಅನ್ನೋ ವಿಷಯ ಯಾಕೆ ಬೇಕು? ಅದು ನಿಮಗ್ ಬೇಡ. ಅದು ಬೆಡ್ರೂಮ್ ಅಥವಾ ಬಾತ್ರೂಮಲ್ಲಿ ಮುಖ್ಯವಾಗಬೇಕು, ಇನ್ನೆಲ್ಲೂ ಅಲ್ಲ.
ನಿಮ್ಮ ಆಫೀಸಲ್ಲಿ, ದಾರಿಲಿ ಅಥವಾ ಇನ್ನೆಲ್ಲೇ ಆಗ್ಲಿ, ಅವರು ಗಂಡ್ಸ ಹೆಂಗ್ಸ ಅನ್ನೋದು ಯಾಕೆ ಮುಖ್ಯ ಆಗ್ಬೇಕು? ಅವರನ್ನ ಕೇವಲ ಮನುಷ್ಯರನ್ನಾಗಿ ಯಾಕೆ ನೋಡಬಾರ್ದು? ನಾವು ಇದಕ್ಕೆ ಅತಿಯಾದ ಗಮನ ಕೊಡ್ತಾ ಒಂದು ಅಸ್ವಸ್ಥ ವಾತಾವರಣವನ್ನ ನಿರ್ಮಿಸ್ತಿದ್ದೀವಿ. ಅಂದ್ರೆ ನಾವು ದೇಹದ ಅಂಗಾಂಗಗಳ ಅತಿಯಾದ ವ್ಯಾಮೋಹಕ್ಕೆ ಒಳಗಾಗಿದ್ದೀವಿ. ಅದಕ್ಕೆ ನಾವು ಅವರ ಲಿಂಗದ ಆಧಾರದ ಮೇಲೆ ಗುರುತಿಸ್ತಿದ್ದೀವಿ. ನೀವು ಜನರನ್ನ ಅವರ ಬುದ್ಧಿವಂತಿಕೆಯಿಂದ, ಸಾಮರ್ಥ್ಯದಿಂದ, ಅರ್ಹತೆಯಿಂದ ಗುರುತಿಸದೆ ಲಿಂಗದಿಂದ ಗುರುತಿಸ್ತಿದ್ದೀರಿ. ಜಗತ್ತನ್ನ ನೋಡೋ ಸರಿಯಾದ ರೀತಿ ಅಲ್ಲ ಇದು. ಜೀವನದ ಕೆಲವು ಅಂಶಗಳಿಗೆ ಲಿಂಗ ಮುಖ್ಯವಾಗತ್ತೆ, ಆದರೆ ಉಳಿದಿದ್ದಕ್ಕೆ ನಮ್ಮ ಬುದ್ಧಿ ಎಷ್ಟಿದೆ ಅನ್ನೋದು ಮುಖ್ಯ, ಎಷ್ಟು ಸಮರ್ಥರು ಅನ್ನೋದು ಹೆಚ್ಚು ಮುಖ್ಯ. ನಿರ್ದಿಷ್ಟ ಸಂಬಂಧಗಳಲ್ಲಿ ಮಾತ್ರ ಲಿಂಗ ಮುಖ್ಯವಾಗತ್ತೆ. ಉಳಿದ ಸಂಬಂಧಗಳಲ್ಲಿ ಲಿಂಗ ಅನ್ನೋದು ಬರಲೇಬಾರ್ದು. ಆಗ ಮಾತ್ರ ಸಮಾನತೆ ಇರುತ್ತೆ. ಈಗ ನೀವು ಮಹಿಳೆಯ ಹಕ್ಕಿನ ಬಗ್ಗೆ ಮಾತಾಡ್ತಾ ಹೋಗೋ ಅಗತ್ಯ ಇಲ್ಲ. ನಾವು ಮಾನವ ಹಕ್ಕು ಅನ್ನಬೇಕು ಮತ್ತು ಹೆಣ್ಮಕ್ಳು ಅದರದ್ದೇ ಭಾಗ ಅಷ್ಟೇ.
So,
ಈಗ ಭಾರತೀಯ ಮಹಿಳೆ ಮಾತಾಡ್ಲೇಬೇಕಾ? ಈ ದೇಶದಲ್ಲಿ ದೀರ್ಘಕಾಲದವರೆಗೆ ಅನೇಕ ಅದ್ಭುತ ಸಂಗತಿಗಳನ್ನ ಪೋಷಿಸಿದ್ವಿ. ಆದರೆ ಈ ಅದ್ಭುತ ಸಂಗತಿಗಳು ದುರಾದೃಷ್ಟವಶಾತ್ ಹಲವು ರೀತಿಯಲ್ಲಿ ಅಪಹಾರ್ಯಕ್ಕೊಳಗಾಗಿ ಭಯಾನಕ ರೂಪ ಪಡ್ಕೊಳ್ತು. ಭಯಾನಕ ರೂಪ ಅಂತ ನಾನಂದಾಗ ಹೆಣ್ಮಕ್ಕಳ ರಕ್ಷಣೆಗೆ ಅಂತ ಮಾಡಿದ್ದ, ಒಳಿತಿಗೆ ಅಂತ ಮಾಡಿದ್ದ ಹಲವು ಸಂಗತಿಗಳು ಕಾಲಾಂತರದಲ್ಲಿ ಭೇದ ಭಾವಕ್ಕೆ ಬದಲಾಗಿ ಶೋಷಣೆಯ ಭಯಾನಕ ರೂಪ ಪಡ್ಕೊಳ್ತು. ಈ ಸಂಗತಿಗಳನ್ನ ಯಾಕೆ ಮಾಡಿದ್ದು ಅಂತ ಹಿಂದೆ ತಿರುಗಿ ನೋಡಬೇಕು. ನಾವಿದನ್ನ ಪರಿಗಣಿಸದಿದ್ರೆ ಪಾಶ್ಚಾತ್ಯ ಜಗತ್ತು ಸಂತುಲನೆ ಕಳ್ಕೊಳ್ತಿದೆ. ಯಾಕಂದ್ರೆ ಮಹಿಳೆ ಪುರುಷರನ್ನ ಸಮಾನರನ್ನಾಗಿ ಮಾಡೋಕೆ ನೋಡ್ತಿದೆ. ಸಮಾನರಾಗಿರೋ ಅಗತ್ಯ ಇಲ್ಲ, ಸಮಾನ ಅವಕಾಶ ಸರಿ. ಆದ್ರೆ ಪುರುಷ ಏನ್ ಮಾಡ್ತಾನೋ ಅದನ್ನೇ ಮಹಿಳೆ ಮಾಡಬೇಕು ಅಂತ ನಿರೀಕ್ಷಿಸೋ ಅಗತ್ಯ ಇಲ್ಲ. ಹಾಗೆ ಮಾಡಿದ್ರೆ ಪ್ರಕೃತಿ ಇಟ್ಟಿರೋ ಈ ವಿಭಿನ್ನತೆಗೆ ಏನರ್ಥ? ಪುರುಷ ತತ್ವ ಎಷ್ಟು ಮಹತ್ವವಾಗಿದೆಯೋ ಸ್ತ್ರೀ ತತ್ವನೂ ಅಷ್ಟೇ ಮಹತ್ವವಾಗೋದು ಮುಖ್ಯ.
ಆದರೆ ಇವತ್ತು ಸಮಾನತೆಯ ಹೆಸರಿನಲ್ಲಿ ಮಹಿಳೆಯರು ಹೇಗಾಗ್ತಿದ್ದಾರೆ ಅಂದ್ರೆ ಅವರು ಪುರುಷರ ಹಾಗೆ ವರ್ತಿಸ್ತಿದ್ದಾರೆ. ಯಾಕಂದ್ರೆ ಆ ರೀತಿ ಮಾತ್ರ ಯಶಸ್ವಿಯಾಗೋಕೆ ಸಾಧ್ಯ ಅಂತ. ಯಶಸ್ವಿಯಾಗೋಕೆ ಏಕೈಕ ದಾರಿ ಅಂದ್ರೆ ಪುರುಷರ ಹಾಗೆ ನಡ್ಕೊಳ್ಳೋದು. ಮಹಿಳೆಯರು ಇತ್ತೀಚೆಗೆ ಹೀಗೆ ಮಾಡ್ತಿದ್ದಾರೆ. ಇದರ ಅಗತ್ಯ ಇಲ್ಲ. ಯಾಕಂದ್ರೆ ನೀವು ಸ್ತ್ರೀ ತತ್ವನ ಅಳಿಸಿ ಹಾಕಿದ್ರೆ ಸ್ತ್ರೀಯನ್ನ ನಿಜಕ್ಕೂ ಗುಲಾಮರನ್ನಾಗಿಸಿದ್ರಿ ಅಂತ. ಜಗತ್ತಲ್ಲಿ ಸ್ತ್ರೀ ತತ್ವಕ್ಕೆ ಬೆಲೆ ಕೊಡಲಿಲ್ಲ ಅಂದ್ರೆ ಕೋಮಲವಾದದ್ದೆಲ್ಲ ಹೋಗಿ ಮನೇಲೂ ಕೂಡ ಮಾರ್ಕೆಟ್ ಸ್ಥಿತಿ ಉಂಟಾಗುತ್ತೆ. ಇದು ಈಗಾಗ್ಲೇ ಆಗ್ತಾ ಇದೆ. ಮದ್ವೆಗೂ ಮೊದಲು ಅಗ್ರಿಮೆಂಟ್ ಮಾಡ್ಕೋತಿದ್ದಾರೆ, ಮದ್ವೆ ಮುರಿದ್ರೆ ಮನೇಲಿ ಯಾರಿಗೆ ಏನ್ ಸಿಗತ್ತೆ ಅಂತ. ಹೌದು, ಮದ್ವೆಗೂ ಮುನ್ನ ಅಗ್ರಿಮೆಂಟ್ಗಳು ಆಗ್ತಿವೆ. ಮದ್ವೆಗೂ ಮೊದಲು ಒಂದು ಒಪ್ಪಂದ ಮಾಡ್ಕೋತಾರೆ, ಮದ್ವೆ ಮುರಿದು ಬಿದ್ರೆ ನನ್ನ ಹಣ ನಿನಗೆ, ನಿನ್ನದು ನಿನಗೆ ಅಂತ. ಈ ಥರ ಇಬ್ರು ಒಟ್ಟಿಗೆ ಇರೋದು ಹೇಗೆ? ಆದ್ರೆ ಇಲ್ಲಿ ನಾವು ಇಬ್ರು ಒಟ್ಟು ಸೇರೋದನ್ನ ಇನ್ನೂ ಆನಂದಿಸ್ತೀವಿ. ಸ್ವಲ್ಪ ಟೈಮ್ ಆದ್ಮೇಲೆ ನೀವು ಜಗಳ ಆಡಬಹುದು, ಆದರೂ ಕೊನೆ ಪಕ್ಷ ಎರಡು ಜೀವಗಳನ್ನ ಜೊತೆಗೂಡಿಸೋ ಸಂತೋಷ ಇದೆ. ಸಮಾನತೆಯ ಹೆಸರಲ್ಲಿ ನೀವು ಇದ್ರ ಬಗ್ಗೆ ಅನುಮಾನ ಪಡ್ತಾನೆ ಸಾಗಿದ್ರೆ ನಿಮ್ಗೆ ಯಾವತ್ತೂ ಪರಸ್ಪರ ಅರಿತುಕೊಳ್ಳೋ, ಬಾಂಧವ್ಯ ಬೆಳೆಸಿಕೊಳ್ಳೋ, ಇಬ್ರು ಒಂದಾಗಿ ಇರೋ ಸಂತೋಷ ಗೊತ್ತಾಗಲ್ಲ. ಮನೆ ಮಾರ್ಕೆಟ್ ಥರ ಆಗತ್ತೆ. ಯಾಕಂದ್ರೆ ಸಮಾನತೆ ಬಗ್ಗೆ ತಪ್ಪಾದ ಕಲ್ಪನೆ ಇದೆ. ನಾವು ಸಮಾನತೆ ಬಗ್ಗೆನೂ ಮಾತಾಡಬಾರ್ದು, ನಾವು ಸಮಾನ ಜವಾಬ್ದಾರಿ ಬಗ್ಗೆ ಮಾತಾಡಬೇಕು.